ನಮ್ಮ ರಾಜ್ಯ ಸರ್ಕಾರದಲ್ಲಿ ಒಂದು ನಿವೇಶನದ ಬಗ್ಗೆ ದೊಡ್ಡ ಗೊಂದಲ ಉಂಟಾಗಿದೆ, ದೊಡ್ಡ ಗೊಂದಲ ಉಂಟಾಗಿದೆ. ಅದಕ್ಕೋಸ್ಕರ ಇದ್ರ ಬಗ್ಗೆ ಈ ತಪ್ಪಿತಸ್ಥರ ಅಕಸ್ಮಾತ್ ಏನಾದರೂ ಜಮೀರ್ ಅವರು ತಪ್ಪಿತಸ್ಥರಾಗಿದ್ರೆ ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಿ. ಯಾಕೆಂದರೆ ಅವ್ರದೇ ಪಕ್ಷದ ಎಮ್ ಎಲ್ ಎಗಳು, ಶಾಸಕರು ಎಲ್ಲ ಸೇರಿ ಹೇಳ್ತಾ ಇರೋದ್ರಿಂದ ಇದು ಸತ್ಯ ಅನ್ನಿಸ್ತದೆ ಜನಗಳಿಗೆ, ಇದು ಸತ್ಯ ಅಂತಲೇ ಅನ್ನಿಸ್ತದೆ. ಯಾಕೆಂದ್ರೆ ಸ್ವಪಕ್ಷೀಯರೇ ಹೇಳ್ತಾ ಇದ್ದಾರೆ, ಇದು ಅವ್ಯ ಅವ್ಯವಹಾರ ನಡೆದಿದೆ, ಅಕ್ರಮ ನಡೆದಿದೆ, ದುಡ್ಡಿಸ್ಕೊಂಡು ಕೊಡ್ತಾ ಇದ್ದಾರೆ ಮನೆ ಅಂತ ಅಂತ. ಅದ್ರ ಬಗ್ಗೆ ತೀಕ್ಷ್ಣವಾದ ಪ್ರತಿಕ್ರಿಯೆ ಇವತ್ತಿನ ಸರ್ಕಾರ ಕೊಡಬೇಕು. ಇವತ್ತು ಈ ಸರ್ಕಾರದ ಒಂದು ಗೊಂದಲ ವಿರೋಧ ಪಕ್ಷದವರಿಗೆ ಜೊತೆಗೆ ನಮ್ಮ ರಾಜ್ಯದ ಜನಕ್ಕೆ ಸಿಕ್ಕಾಪಟ್ಟೆ ಗೊಂದಲ ಉಂಟಾಗಿದೆ. ಇವನು ಕಳ್ಳನ ಅಲ್ವಾ, ತಪ್ಪು ಮಾಡಿದಾರಾ ಇಲ್ವಾ, ಇದಕ್ಕೆ ಸಮೀಕ್ಷೆ ಮಾಡಿ ದಯವಿಟ್ಟು ಇವತ್ತಿನ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಸ್ವಂತ ತೀರ್ಮಾನ ತಕ್ಕೊಂಡು ಇದ್ರ ಬಗ್ಗೆ ಪರಿಶೀಲನೆ ಮಾಡಿ ಜನಗಳಿಗೆ ಗೊಂದಲ ನಿವಾರಣೆ ಮಾಡಬೇಕು ಅಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಯಾಕೆ ಅಂತಂದ್ರೆ ಇವತ್ತು ಇವತ್ತು ಬೇಕಾದಷ್ಟು ಕಾಂಗ್ರೆಸ್ನಲ್ಲಿ ಸರ್ಕಾರದಲ್ಲಿ ಬೇಕಾದಷ್ಟು ಸಿ ಎಂ ಮೇಲೂ ಇದೆ, ಡಿ ಕೆ ಶಿವಕುಮಾರ್ ಸಾವಿರಾರು ಇದೆ, ಎಲ್ಲದ್ರ ಮೇಲೆ ಬರ್ತಾ ಇದೆ. ಅದನ್ನು ದಯವಿಟ್ಟು ನಿವಾರಣೆ ಮಾಡಿ ಬಿಟ್ಟು ಫಸ್ಟ್ ನೀವು ಶುದ್ಧರಾಗಿ, ನೀವು ಶುದ್ಧರಾದರೆ ಈ ರಾಜ್ಯ ಶುದ್ಧ ಆಗಿರುತ್ತೆ. ನೀವೇ ಕೊಳಕಾದರೆ ರಾಜ್ಯನ ಕೊಳಕು ಮಾಡ್ಬಿಟ್ಟು ಹಾಳು ಮಾಡ್ಬಿಟ್ಟು ಹೋಗ್ಬೇಡಿ. ಈಗಾಗಲೇ ಸರ್ಕಾರದಲ್ಲಿ ಬೇಕಾದಷ್ಟು ಸಾಲ ಮಾಡ್ತಾ ಇದ್ದಾರೆ, ಸರ್ಕಾರದಲ್ಲಿ ಬೇಕಾದಷ್ಟು ಸಾಲ ಮಾಡ್ತಾ ಇದ್ದಾರೆ ಈ ನಮ್ಮ ಸಿ ಎಂನವರು. ಏನು ಮಾಡ್ತಾರೆ ಅಂತ ಗೊತ್ತಾಗೋದಿಲ್ಲ. ಈ ಬಿಟ್ಟಿ ಭಾಗ್ಯ ಹೆಸರಿನಲ್ಲಿ ಈ ಬಿಟ್ಟಿ ಭಾಗ್ಯ ಕೊಟ್ಟು ನಮ್ಮ ಜೋಬಿಗೆ ಕತ್ತರಿ ಹಾಕಿ ಈ ರಾಜ್ಯದ ಕತ್ತಲೆಯ ಕೂಪಕ್ಕೆ ತಳ್ತಾ ಇದ್ದಾರೆ. ಇದ್ರ ಬಗ್ಗೆ ತೀಕ್ಷ್ಣವಾದ ಪ್ರತಿಕ್ರಿಯೆ ನಾವು ಕೊಡ್ತೀವಿ. ನಾವು ನಿಮ್ಮನ್ನು ಓಟ್ ಕೊಟ್ಟು ಗೆಲ್ಸಿರೋರು. ಅದ್ರ ಬಗ್ಗೆ ನೀವು ಯಾವುದೇ ಕಾರಣಕ್ಕೂ ಇದು ಗೊಂದಲ ನಿವಾರಣೆಗೆ ಮೊದಲು ಪ್ರವೇಶ ಮಾಡಿ ಗೊಂದಲ ನಿವಾರಣೆ ಮಾಡಬೇಕು ಅಂತ ಕೇಳ್ಕೊತೀನಿ. ಹೆಮ್ಮಿಗೆ ಚಂದ್ರಶೇಖರ್, ರಾಜ್ಯ ವರಿಷ್ಠ ರಾಜ್ಯ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತ ಪರ ಹೋರಾಟಗಾರರ ಸಂಘ. ಮಂಡ್ಯ ಸಕ್ಕರೆ ಕಾರ್ಖಾನೆ ಒಂದು ಪ್ರಸಿದ್ಧವಾದ ಕಾರ್ಖಾನೆ, ಇಡೀ ಏಷ್ಯಾ ಖಂಡದಲ್ಲಿ ನಂಬರ್ ಒನ್ ಕಾರ್ಖಾನೆ ಆಗಿರೋದ್ರಿಂದ ನಿನ್ನೆ ಅಗ್ನಿಸ್ಪರ್ಶ ಮಾಡಿದ್ದಾರೆ ಬಾಯ್ಲರ್ಗೆ ಅಧ್ಯಕ್ಷರು. ನಮ್ಮನ್ನು ಕೆಲವರು ರೈತರನ್ನ ಕರಿತೀವಿ ಅಂತ ಹೇಳಿದ್ರು, ಕರೀಲಿಲ್ಲ. ಕೊನೆಗೆ ಮೇಲ್ಪಟ್ಟ ಅಧಿಕಾರಿಗಳನ್ನ ಕರ್ಕೊಂಡು ಅಗ್ನಿಸ್ಪರ್ಶ ಮಾಡಿದ್ರೆ ಒಳ್ಳೇದಾಗಲಿ, ಬೇಕು ಆಗಿಲ್ಲ, ಒಳ್ಳೇದಾಗಲಿ. ಜೊತೆಗೆ ಆದಷ್ಟು ಬೇಗ ಆಳುಗಳನ್ನ ಕರೆಸಿ, ಆಳುಗಳದೇ ಸಮಸ್ಯೆ ಇರೋದಿಲ್ಲ, ಆಳುಗಳ ಸಮಸ್ಯೆ ಇರೋದ್ರಿಂದ ಬೇರೆ ಫ್ಯಾಕ್ಟ್ರಿಗಳು ಅಲ್ಲೇ ಅವರು ಅಲ್ಲೇ ರೆಡಿಯಾಗಿದ್ದಾರೆ. ಬೇರೆ ಫ್ಯಾಕ್ಟ್ರಿ ಬಿಟ್ಟು ನಮ್ಮ ಕಬ್ಬನ್ನ ಅವ್ರು ತಕ್ಕೊಳ್ಳೋಕೆ ರೆಡಿಯಾಗಿದ್ದಾರೆ. ಆದ್ರಿಂದ ಆದಷ್ಟು ಬೇಗ ಆಳುಗಳು ಕರೆಸಿ ಒಂದು ತಿಂಗಳಿಗೆ ಒಂದು ಒಂದು ಲಕ್ಷ ಟನ್ ರೀತಿ ಅಂತ ಮೊನ್ನೆ ನೀವು ಅಧ್ಯಕ್ಷರು ಮಾತಾಡಿದ್ದೀರಿ.
ನಾಲ್ಕು ಸಾವಿರ ಟನ್.
ಒಂದು ತಿಂಗಳಿಗೆ ಒಂದು ಲಕ್ಷ, ಅಲ್ಲಿಗೆ ನಾಲ್ಕೂವರೆ ಲಕ್ಷದಿಂದ ಐದು ಲಕ್ಷ ಟನ್ ಕಬ್ಬನ್ನ ಅರಗಾನೆ ನಾವು ಇದು ಮಾಡ್ತೀವಿ ಅಂತ ಹೇಳಿದ್ದೀರಿ, ಕೃಷಿ ಮಾಡ್ತೀವಿ ಅಂತ ಹೇಳಿದ್ದೀರಿ. ಆ ಮಾತನ್ನ ಉಳಿಸ್ಕೋಬೇಕು ಅಧ್ಯಕ್ಷರೇ. ಇನ್ನೇನಾದ್ರೂ ಇದಕ್ಕೆ ಏನಾದರೂ ತೊಂದರೆ ಕೊಟ್ಟರೆ ರೈತರಿಗೆ, ಅಲ್ಲಿಲ್ಲ ಆಳು, ಇಲ್ಲಿಲ್ಲ, ಇನ್ನೂ ಬಂದಿಲ್ಲ, ಇವೆಲ್ಲ ನಾಟಕ ಬೇಕಾಗಿಲ್ಲ ನಮಗೆ. ಈ ನಾಟಕ ನೋಡಿ ಸಾಕಾಗಿದೆ. ನೀವೇನೇ ಈ ಥರ ಮಾಡಿದ್ರೆ ಬೇರೆ ಫ್ಯಾಕ್ಟ್ರಿ ಕಬ್ಬು ಹೋಯ್ತದೆ, ಆಗ ಮಂಡ್ಯ ಫ್ಯಾಕ್ಟ್ರಿ ನಿಂತೋಗುತ್ತೆ ಆಟೋಮೆಟಿಕ್ ಆಗಿ. ಈ ಫ್ಯಾಕ್ಟ್ರಿಯ ಮಹತ್ವನೇ ಕಳ್ಕೊತದೆ. ಈ ಹೆಸರನ್ನ ಹಾಳು ಮಾಡಬೇಡಿ ದಯವಿಟ್ಟು. ಸುದು ಆಳುಗಳು ಕರೆಸಿ ರೈತರಿಗೆ ಕಬ್ಬು ಕಟಾವು ಮಾಡಿಸಿ ಪ್ರತಿ ವಾರಕ್ಕೊಂದು ಸಾರಿ ಪೇಮೆಂಟ್ ಮಾಡಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.